Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮ್ಮ ಜೀವನಕ್ಕ ಒಂದ ಲೆಕ್ಕಾಚಾರ ಐತಿ ಅಂತ ಯಾರಿಗಾರ ಅನ್ಸೈತೇನ್ರಿ? ಇವತ್ತಿನ ನಮ್ಮ ಈ ಚರ್ಚೆಯೊಳಗ Akkamahadevi ಹೇಳಿದ ಆ ಭಾರಿ ಮಜಾವಾದ ಜೀವನದ ಲೆಕ್ಕಾಚಾರದ ಬಗ್ಗೆ ಮಾತಾಡೋಣ ಬನ್ರಿ. ಇದ್ರೊಳಗೆ ಏನು ಗುಟ್ಟು ಅಡಗೈತೆ ಅಂತ ಒಮ್ಮೆ ಇಣುಕಿ ನೋಡೋಣ. ಹಂಗಾರ ಶುರು ಮಾಡೋಣ. ಆದ್ರೆ ಅದಕ್ಕಿಂತ ಮುಂಚೆ ನಮ್ಮ ಬಸವಾದಿ ಶರಣರ ಸಂಪ್ರದಾಯದ ಪ್ರಕಾರ ಸರ್ವರಿಗೂ ಶರಣು ಶರಣಾರ್ಥಿ.
ನೋಡ್ರಿ, ಇದೇ ನೋಡ್ರಿ ಆ Akkamahadeviಯವರ ವಚನ. ಓದ್ಲಿಕ್ಕೆ ಭಾರಿ ಸರಳ ಅನಿಸ್ತದ, ಆದ್ರೆ ಇದರೊಳಗಿನ ಅರ್ಥ ಇದೆಯಲ್ಲ, ಅದು ಸಮುದ್ರದಂಗ ಆಳ ಐತಿ. ಒಂದು ಕ್ಷಣ ಈ ಮೊದಲ ಸಾಲನ್ನ ಗಮನ ಕೊಟ್ಟು ನೋಡ್ರಿ. ಉದಯಾಸ್ತಮಾನವೆಂಬೆರಡು ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆದು ತೀರದ ಮುನ್ನ. ಆಹಾ, ಏನದ್ಭುತ ಮಾತು! ಬನ್ನಿ, ಇದರ ಬಗ್ಗೆನೇ ಇವತ್ತು ಮಾತಾಡೋಣ.
ಹಂಗಾರ ಬನ್ರೆ ವಚನದ ಒಂದೊಂದು ಮಾತನ್ನ ಬೆಚ್ಚ ನೋಡೋಣ. ಅಕ್ಕ ಇದನ್ನ ಜೀವನದ ಜೋಳದ ರಾಶಿ ಅಂತ ಯಾಕೆ ಕರೀತಾಳ, ಇದರ ಹಿಂದಿನ ಕಥೆಯೇನು ತಿಳ್ಕೊಳ್ಳೋಣ. ಭಾರಿ ಇಂಟ್ರೆಸ್ಟಿಂಗ್ ಐತ್ ನೋಡ್ರಿ ಇದು. ಓಕೆ, ಈಗ ನೋಡ್ರಿ, ಇಲ್ಲೇ ನೋಡ್ರಿ ಮಜಾ ಇರೋದು. ಅಕ್ಕ ಏನ್ ಹೇಳ್ತಾಳಂದ್ರೆ, ನಮ್ಮ ಆಯುಷ್ಯ ಅನ್ನೋದು ಒಂದು ದೊಡ್ಡ ಜೋಳದ ರಾಶಿ ಇದ್ದಂಗಂತೆ. ಆಮೇಲೆ ಆ ಉದಯ ಅಸ್ತಮಾನ ಅಂದ್ರೆ ಮುಂಜಾನೆ ಸಂಜೆ ಇವೆರಡೂ ಒಂದೊಂದು ಕೊಳಗ ಇದ್ದಂಗಂತೆ. ಕೊಳಗ ಅಂದ್ರೆ ಗೊತ್ತೈತ್ರಿ, ನಮ್ ಕಡೆ ಅಳತಿ ಮಾಡಾಕ್ ಇಟ್ಕೊಂಡಿರ್ತಾರಲ್ಲ ಹಂಗ. ಈಗ ವಿಚಾರ ಮಾಡ್ರಿ, ಆ ದೊಡ್ಡ ರಾಶಿಲೇ ದಿನ ಒಂದೊಂದ್ ಕೊಳಗ ಜೋಳ ತೆಗಿತಾ ಹೋದ್ರಿ ಏನಾಗ್ತದೆ ಹೇಳ್ರಿ?
ಅದೇ ನೋಡ್ರಿ ಕತಿ. ಒಂದಿನ ಮುಂಜಾನೆ ಆಯ್ತು ಅಂದ್ರ ಒಂದು ಕೊಳಗ ಖಾಲಿ, ಮತ್ತೆ ಸಂಜೆ ಆಯ್ತು ಇನ್ನೊಂದು ಕೊಳಗ ಖಾಲಿ. ಹಂಗ ದಿನ ಒಂದೊಂದು ಕೊಳಗದಂಗ ನಮ್ಮ ಆಯುಷ್ಯದ ರಾಶಿ ಖಾಲಿ ಆಕ್ಕೊಂತ ಹೊಂಟದ. ಅಂದ್ರ ನಮ್ಮ ಜೋಳದ ರಾಶಿ ಕರಗಾಕತ್ತದ. ಒಂದ್ ವಿಷಯ ನೆನಪಿರ್ಲಿ, ಈ ಲೆಕ್ಕಾಚಾರ ಮಾತ್ರ ನಮ್ ಕೈಯಾಗಿಲ್ಲ.
ಹಂಗಾರ ಈ ಜೋಳದ ರಾಶಿ ಖಾಲಿ ಆಗೋದ್ರೊಳಗ ನಾವೇನ್ ಮಾಡ್ಬೇಕು? ಸುಮ್ಕುಂದ್ರಬೇಕಾ? ಇಲ್ಲೇ ನೋಡ್ರಿ, ಅಕ್ಕ ನಮ್ಗೊಂದು ತುರ್ತಿನ ಕರೆ ಕೊಡ್ತಾಳೆ, ಬಹಳ ಅರ್ಜೆಂಟ್ ಅದ ಅಂತಾಳೆ.
ಆ ಕರಿ ಏನಪ್ಪಾ ಅಂದ್ರ ಶಿವನ ನೆನೆಯಿರೇ ಅಷ್ಟೇ. ಭಾರಿ ಸಿಂಪಲ್. ಅಂದ್ರ ಸುಮ್ ಕುಂದ್ರಬ್ಯಾಡ್ರಿ, ಟೈಮ್ ಇಲ್ಲ, ನಮ್ ರಾಶಿ ಖಾಲಿ ಆಗಾಕತ್ತದ, ಎಚ್ಚರ ಎಚ್ಚರ ಅಂತಾಳ. ಮತ್ತೊಮ್ಮೆ ಹೇಳ್ತಾಳ ನೋಡ್ರಿ, ಶಿವನ ನೆನೆಯಿರೇ. ಯಾಕೆ ಎರಡು ಸರ್ತಿ ಹೇಳ್ಬೇಕು? ಸುಮ್ನೆ ಹೇಳ್ಯಾಳನ್ರಿ? ಇಲ್ಲ, ಯಾಕಂದ್ರೆ ಇದು ಬಹಳ ಬಹಳ ಅರ್ಜೆಂಟ್ ವಿಷಯ ಐತಿ, ನಾವೆಲ್ಲ ಬೇಗ ಮರಿತೇವೆ ಅನ್ನೋದು ಅಕ್ಕನಿಗೆ ಗೊತ್ತಿತ್ತು. ಅದಕ್ಕೆ ಇನ್ನೊಂದ್ ಸರ್ತಿ ಜೋರಾಗಿ ಹೇಳಿ ಎಚ್ಚರ ಮಾಡ್ತಾಳೆ. ಈಗ ನೆನೆಯಿರೆ ಅಂದ್ರೆ ಏನು? ಬರೀ ಶಿವ ಶಿವ ಅಂತ ಜಪ ಮಾಡೋದಾ? ಖಂಡಿತ ಅಲ್ಲ.
ಅಕ್ಕನ ಪ್ರಕಾರ ನೆನಪು ಅಂದ್ರೆ ಪ್ರಜ್ಞಾಪೂರ್ವಕವಾಗಿ ಬದುಕೋದು. ಅಂದ್ರೆ ನಾವು ಮಾಡೋ ಪ್ರತಿಯೊಂದು ಕೆಲಸದಾಗ, ನಾವು ತಗೊಳ್ಳೋ ಪ್ರತಿಯೊಂದು ಉಸಿರಾಗ ಆ ದೈವಿ ಪ್ರಜ್ಞೆಯನ್ನೇ ಇಟ್ಕೊಂಡು ಬದುಕೋದು. ಅದಕ್ಕ ನೆನಪು ಅನ್ನೋದು. ನೋಡ್ರಿ, ಇಂಥ ಅದ್ಭುತ ಅರ್ಥ. ನೋಡ್ರಿ, ಅಕ್ಕನ ಇಂಥ ಅದ್ಭುತ ಮಾತುಗಳನ್ನ ಮತ್ತಷ್ಟು ಜನರ ಜೊತೆ ಹಂಚ್ಕೊಳ್ಳಕ್ಕೆ ನಮಗೂ ಒಂದು ಸಣ್ಣ ಪ್ರೋತ್ಸಾಹ ಬೇಕು. ಅದಕ್ಕೆ ದಯವಿಟ್ಟು ನಮ್ಮ ಈ ಪ್ರಯತ್ನಕ್ಕೆ ಬೆಂಬಲ ನೀಡಿ, ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಮಗೊಂದು ಚೈತನ್ಯ ಬರ್ತದ, ಮುಂದಿನ ಚರ್ಚೆಗೆ ಇನ್ನೂ ಹುರುಪಿನಿಂದ ಸಿದ್ಧರಾಗ್ಬೋದು. ಸರಿ, ಶಿವನನ್ನ ನೆನಿಬೇಕು ಅಂತ ಗೊತ್ತಾಯ್ತು. ಆದ್ರೆ ಯಾರೆಲ್ಲ ನೆನಿಬೋದು? ನಾವೆಷ್ಟೋ ತಪ್ಪು ಮಾಡಿರ್ತೀವಿ, ಪಾಪ ಮಾಡಿರ್ತೀವಿ ಅಂತ ಅನ್ಸಿರ್ಬೋದು. ಹಂಗಾರ ನಮಗೂ ದಾರಿ ಅದನ? ಈ ಪ್ರಶ್ನೆಗೆ ಅಕ್ಕನ ಕಡೆ ಒಂದು ಭರವಸೆಯ ಉತ್ತರ ಐತಿ ನೋಡ್ರಿ.
ಅಕ್ಕ ನೇರವಾಗಿ ಒಂದು ಪ್ರಶ್ನೆ ಕೇಳ್ತಾಳ್ ನೋಡ್ರಿ, ಪಂಚಮಹಾಪಾತಕರೆಲ್ಲರೂ ಮುಕ್ತಿ ಒಳೆದರೊಂದು. ಅಂದ್ರೆ ದೊಡ್ಡ ದೊಡ್ಡ ಪಾಪ ಮಾಡಿದವರಿಗೆ ಆ ಚನ್ನಮಲ್ಲಿಕಾರ್ಜುನನನ್ನ ನೆನೆದು ಮುಕ್ತಿ ಸಿಕ್ಕಾದ ಅಂದಮೇಲೆ ಆಮೇಲೆ.
ಅಕ್ಕನ ಮಾತಿನ ಅರ್ಥ ಇಷ್ಟೇ ನೋಡ್ರಿ, ಅವರಿಗೆ ದಾರಿ ಸಿಕ್ಕಾದ ಅಂದ್ಮೇಲ ನಮ್ಗೇನ್ ಕಡಿಮೆ, ನಾವ್ ಯಾವ ಲೆಕ್ಕ? ಇದೊಂದು ಭಾರಿ ಭರವಸೆ ಮಾತು ನೋಡ್ರಿ. ನಾವು ಎಷ್ಟೇ ತಪ್ಪು ಮಾಡಿದ್ರೂ ಇವತ್ತಿಂದ ಈ ಕ್ಷಣದಿಂದ ಶುರು ಮಾಡಾಕ ಅವಕಾಶ ಇದೆ ಅಂಟಾಳಕ್ಕ. ಕೊನೆದಾಗಿ ಅಕ್ಕ ಈ ವಚನದಾಗ ನಮಗ್ ಕೊಡುವ ಅಂತಿಮ ಎಚ್ಚರಿಕೆ ಏನು? ಯಾಕಿಷ್ಟು ಅರ್ಜೆಂಟ್ ಮಾಡ್ತಾಳ? ಅದರ ಸಾರಾಂಶನೇ ಈ ಮಾತು, ಈಗಲ್ಲದಿದ್ರೆ ಇನ್ಯಾವಾಗ? ಯಾಕಂದ್ರೆ ಈ ಜನ್ಮ ಬಳಿಕಿಲ್ಲ, ಮುಗಿತೋ ಕಥೆ. ಈ ಮನುಷ್ಯ ಜನ್ಮ ಅನ್ನೋ ಅವಕಾಶ ಮತ್ತೊಮ್ಮೆ ಸಿಕ್ಕೇ ಸಿಗ್ತದ ಅನ್ನೋ ಗ್ಯಾರಂಟಿ ಯಾರಿಗೂ ಇಲ್ಲ. ಅದಕ್ಕೆ ಇರೋವಾಗ್ಲೇ ಎಚ್ಚೆತ್ಕೋಬೇಕು ಅಂತ ಅಳಕ್ಕ. ಹಂಗಾರ ಈ ಚರ್ಚೆ ಮುಗ್ಸೋಕ್ಕಿಂತ ಮುಂಚೆ ಒಂದು ಪ್ರಶ್ನೆ. ಅಕ್ಕ ಹೇಳಿದಂಗ ನಮ್ಮ ಆಯುಷ್ಯದ ಜೋಳದ ರಾಶಿ ದಿನಾ ಕರ್ಗಾಕತ್ತದ. ಅದು ಪೂರ್ತಿ ಖಾಲಿಯಾಗೋ ಮುನ್ನ ನಿಜವಾಗ್ಲೂ ನಾವು ಏನ್ ನೆನ್ಪಿಟ್ಕೋಬೇಕು? ಇದ್ರ ಬಗ್ಗೆ ಒಮ್ಮೆ ವಿಚಾರ ಮಾಡಿ ನೋಡ್ರಿ. ಮುಂದಿನ ಚರ್ಚೆಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.